ಕಾವೇರಿ ನದಿ ತೀರ ಪ್ರದೇಶದ ಎರಡು ಬದಿಯ 'ಬಫರ್ ಝೋನ್' ಗುರುತಿಸಿ ಅಕ್ರಮ ಕಟ್ಟಡಗಳಿಗೆ ತ್ವರಿತವಾಗಿ ನೋಟೀಸ್ ಜಾರಿ ಮಾಡಿ ಎಂದು ನ್ಯಾಯಮೂರ್ತಿ ಬಿ.ವೀರಪ್ಪ ಅವರು ಜಿಲ್ಲಾಧಿಕಾರಿ ಡಾ.ಕುಮಾರ ಸೇರಿದಂತೆ ನೀರಾವರಿ ಇಲಾಖೆ ಅಧಿಕಾರಿಗಳಿಗೆ ಸೂಚನೆ ನೀಡಿದರು. ಶ್ರೀರಂಗಪಟ್ಟಣದ ಹೊರವಲಯದ ಚಂದ್ರವನ ಆಶ್ರಮದ ಬಳಿಯ ಬಂಗಾರದೊಡ್ಡಿ ನಾಲೆ ಹಾಗೂ ಪಟ್ಟಣದ ವೆಲ್ಲೆಸ್ಲಿ ಸೇತುವೆ ಬಳಿಯ ಕಾವೇರಿ ನದಿ ತೀರ ಪ್ರದೇಶವನ್ನು ವೀಕ್ಷಿಸಿದ ಅವರು, ಕಾವೇರಿ ನದಿಯನ್ನು ಒತ್ತುವರಿ ಮಾಡಿಕೊಂಡು ಅಕ್ರಮವಾಗಿ ಕಟ್ಟಡಗಳನ್ನು ನಿರ್ಮಿಸಿಕೊಂಡಿರುವವರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳುವುದರ ಜೊತೆಗೆ ನದಿ ತೀರ ಪ್ರದೇಶದ 'ಬಫರ್ ಝೋನ್' ಗುರುತಿಸಲು ಮುಂದಾಗುವಂತೆ ತಿಳಿಸಿದರು. ಕೆಲವರು ಕಾವೇರಿ ನದಿ ತೀರ ಪ್ರದೇಶವನ್ನು ಒತ್ತುವರಿ ಮಾಡಿಕೊಂಡು ರೆಸಾರ್ಟ್ ಸೇರಿದಂತೆ ಮೋಜು ಮಸ್ತಿಯ ತಾಣಗಳನ್ನು ನಿರ್ಮಿಸಿಕೊಂಡಿರುವ ಬಗ್ಗೆ ದೂರುಗಳು ಬಂದಿದ್ದು, ನದಿ ಒತ್ತುವರಿ ಮಾಡಿಕೊಂಡು ವಾಣಿಜ್ಯ ಉದ್ದೇಶಕ್ಕೆ ಬಳಸಿಕೊಳ್ಳುತ್ತಿರುವವರ ವಿರುದ್ಧ ತ್ವರಿತವಾಗಿ ನೋಟೀಸ್ ಜಾರಿ ಮಾಡುವಂತೆ ಸೂಚಿಸಿದರು. ಶ್ರೀರಂಗಪಟ್ಟಣ ತಾಲೂಕಿನ ಬಲಮುರಿ ಕ್ಷೇತ್ರವು ಮೋಜು ಮಸ್ತಿಯ ತಾಣವಾಗುತ್ತಿರುವುದರ ಜೊತೆಗೆ ಇಲ್ಲಿ ಅಪ್ರಾಪ್ತರು ದುಶ್ಚಟಗಳಿಗೆ ಬಲಿಯಾಗಿ ಸಾವನ್ನಪ್ಪುತ್ತಿರುವ ಕಂಟಕವಾಗುತ್ತಿರುವುದಾಗಿ ಸ್ಥಳೀಯರು ದೂರಿದರು. ಜೊತೆಗೆ ಇಲ್ಲಿನ ರೆಸಾರ್ಟ್ಗಳಲ್ಲಿ ಮದ್ಯಪಾನದ ಜೊತೆಗೆ ಯುವಕ ಯುವತಿಯರು ಅರೆಬತ್ತಲೆಯಾಗಿ ಕುಣಿಯುತ್ತಿದ್ದು, ಸಂಬಂಧಪಟ್ಟ ಅಧಿಕಾರಿಗಳು ಕ್ರಮ ಕೈಗೊಳ್ಳದೆ ಮೌನ ವಹಿಸಿರುವುದಾಗಿ ದೂರಿದರು. ಈ ವೇಳೆ ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ, ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಕೆಆರ್ ನಂದಿನಿ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಮಲ್ಲಿಕಾರ್ಜುನ ಬಾಲದಂಡಿ, ಅಪರ ಜಿಲ್ಲಾಧಿಕಾರಿ ಬಿಸಿ ಶಿವಾನಂದಮೂರ್ತಿ, ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರದ ಸದಸ್ಯ ಕಾರ್ಯದರ್ಶಿ ಆನಂದ್, ಲೋಕಾಯುಕ್ತದ ಉಪನಿಬಂಧಕರಾದ ಅರವಿಂದ್, ಮಿಲನ, ಜಿಲ್ಲಾ ಲೋಕಾಯುಕ್ತ ಪೊಲೀಸ್ ಅಧೀಕ್ಷಕ ಸುರೇಶ್ ಬಾಬು, ವಕೀಲರ ಸಂಘದ ಅಧ್ಯಕ್ಷ ಮರಿಗೌಡ ಸೇರಿದಂತೆ ಇನ್ನಿತರೆ ಅಧಿಕಾರಿಗಳು ಉಪಸ್ಥಿತರಿದ್ದರು.
ಎಲ್ಲ ಯಾವ ಒಂದು STP ಇಲ್ಲ ಮೇಡಮ್.
ಎಲ್ಲ ತೆಗೆದು ಹಾಕ್ಬಿಡ್ತಾರೆ.
ಎಲ್ಲೂ ಒಂದು STP ಇಲ್ಲ.
ಇದೆಲ್ಲ ಗಲೀಜು ಹಾಕ್ಬಿಡ್ತಾರೆ ಇದಕ್ಕೆ.
ಏ, ಅದೆಲ್ಲ ಬಿಡ್ರಿ, ಹೊಳೆ ಸೈಡ್ ಅಂತ ಹೇಳ್ತಾ ಇರೋದು. ರೆಸಾರ್ಟ್ಗಳು ಇದು ಎಲ್ಲ ಇದಾವಲ್ಲ.
ಅದೆಲ್ಲ ಹಾಕ್ತಾರೆ ಗಲೀಜು.
ಅಲ್ಲೂ ಒಂದು STP ಇಲ್ಲ ಮೇಲೆ ಇಡೀ ನಮ್ಮ ಜಿಲ್ಲೆಯಲ್ಲಿ.
ಡೈಲಿ ಬಂದು ಪಿಕಪ್
STP ಇಲ್ಲ.
ಶ್ರೀನಿವಾಸ್, ಇದು ನಿಂತು ಸರ್ವೆ ಎಲ್ಲ ಕಂಪ್ಲೀಟ್ ಮಾಡ್ಸಬೇಕು. ಮೇಘನಾಗ ಹೇಳಿದ್ವಿ ನಮ್ಮ AC ಅವರು.
ಸರ್ವೆ ಮಾಡಿಸ್ರಿ. ನೀವು ತಗೊಂಡು ಜವಾಬ್ದಾರಿ ಫುಲ್. ನೀವು ಅಲ್ಲಿಂದ 30 ಫೀಟ್ ಫಿಕ್ಸ್ ಮಾಡಿ, ಯಾರು ಒಳಗಡೆ ಕಟ್ಟಂಗಿಲ್ಲ ಅಂತ.
ಬಫರ್ ಝೋನು ಮಾರ್ಕ್ ಮಾಡಿ ಕೊಡಬೇಕು.
ಆಮೇಲೆ ಇಲ್ಲಿ ಯಾರು ವಿತಿನ್ ಬಫರ್ ಝೋನ್ ಕಟ್ಟಿದ್ರೆ ನೋಟಿಸ್ ಕೊಡಿ, ಎವಿಕ್ಷನ್ ಆರ್ಡರ್.
ಮಾಡ್ಕೊಂಡು ಹೈ ಫ್ಲಡ್ ಲೆವೆಲ್ ಫಿಕ್ಸ್ ಮಾಡಿ ಫಸ್ಟು, ಅಲ್ಲಿಂದ ಬಫರ್ ಝೋನ್ ಫಿಕ್ಸ್ ಮಾಡಿ ನಿಮ್ಮ ಕಲ್ಲು ಹಾಕಿ.
ಆ ಒಳಗಡೆ ಕಟ್ಟಂಗಿಲ್ಲ, ಯಾರು ಕಟ್ಟಂಗಿಲ್ಲ. ಫುಲ್ ಫಿಕ್ಸ್ ಮಾಡಿ, ಬೌಂಡ್ರಿ ಫಿಕ್ಸ್ ಮಾಡಿ. You to protect our land. ಇಲ್ಲದೆ ಹೋಗ್ತದಮ್ಮ.
ಸಾಹೇಬ್ರದ್ದು ಅರ್ಥ ಆಯ್ತಾ? ಈ ಕಲ್ಲಿಂದ 30 ಮೀಟರ್ ಯಾವುದು ಅಂತ ಡಿಮಾರ್ಕೇಶನ್ ಮಾಡ್ಕೊಂಡು ನಂತರ ಫೆನ್ಸಿಂಗ್.
30 ಫೀಟ್ ಒಳಗೆ ಸೇರ್ಕೊಂಡು ಫೆನ್ಷನ್ ಹಾಕ್ಬಿಡ್ರಿ. ನಮ್ದು ಒಂದು ಫೆನ್ಸ್ ಹಾಕ್ಬಿಡಕ್ ಬಿಡ್ತಾರಲ್ಲ ಸಾಹೇಬ್ರೆ, ಫೆನ್ಸ್ ಹಾಕ್ರಿ. Up to 30 meters within the ಇದು ಮಾಡಕ್ ಬರೋದಿಲ್ಲ ಅವರು, ಏನು ಮಾಡಕ್ ಬರೋಲ್ಲ. You to protect water bodies ಅಲ್ಲ, ಅವ್ರಿಗೆ ಹೇಳಿ.
ಕಟ್ತಾ ಇದ್ರಲ್ಲ, ಏನು ಮಾಡಿದ್ರು? ಒಳಗೆ ಹಾಕಿದ್ದಾರೆ ಅಲ್ಲಿ ಬರುವಾಗ ನೋಡಿದ್ರಲ್ಲ.
ತಾಲೂಕ್ ಸರ್ವೆ ಇಶ್ಯೂ ಆಗಿ ಅಳತೆ ಆಗಿ ಅದನ್ನ ಇವ್ರು ಎನ್ಕ್ರೋಚ್ಮೆಂಟ್ ಕೂಡ ರಿಮೂವ್ ಮಾಡ್ತಾರೆ ತಹಸೀಲ್ದಾರ್.